ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿದ್ದಾರೆ. ಇನ್ನು ಸಂಡೂರಿಗೆ ತೆರಳುವ ವೇಳೆ ಮಾರ್ಗ ಮಧ್ಯೆ ಶನಿವಾರ ಸಂಜೆ 4:30ಕ್ಕೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಲೋಕೋಪಯೋಗಿ ಬಂದರು ಒಳನಾಡು ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ನೀಡಿದ್ದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ನ ವತಿಯಿಂದ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಸನ್ಮಾನಿಸಲಾಯಿತು. ಇನ್ನು ಈ ವೇಳೆ ಸತೀಶ್ ಜಾರಕಿಹೊಳಿ ಅವರು ಉಪಚುನಾವಣೆಯಲ್ಲಿ ಮೂರು ಕಡೆ ಗೆಲುವು ಪಡೆಯಲು ಶ್ರಮಿಸಿದ ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸಿದ್ದಾರೆ. ಇನ್ನು ಈ ವೇಳೆ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿದ್ದು, ಯಾರ ಹೇಳಿಕೆಗೂ ನಾನು ಉತ್ತರ ಕೊಡುವ ಅವಶ್ಯಕತೆ ಇಲ್ಲ. ಅಧಿಕಾರ ಹಂಚಿಕೆ ಅದು ಸಿದ್ದರಾಮಯ್ಯ ಮತ್ತು ಅಧ್ಯಕ್ಷರಿಗೆ ಕೇಳಬೇಕು. ಇನ್ನು ಪಕ್ಷ ಅಂದ ಮೇಲೆ ಎಲ್ಲ ಮನಸ್ತಾಪ ಇರುತ್ತದೆ. ಸಿಎಂ ಸ್ಥಾನ ಬದಲಾವಣೆ ಇದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ನಾವು ಸಚಿವರಾಗಿ ಇದ್ದೇವೆ. ಇನ್ನು ರಾಜಕೀಯ ಕೊನೆಯಲ್ಲಿ ಇರುವೆ ಎಂಬ ಸಿದ್ದರಾಮಯ್ಯ ಹೇಳಿಕೆಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ಅದರ ಬಗ್ಗೆ ನಾವು ಮಾತನಾಡಲ್ಲ. ಸಿಎಂ ಅದರ ಬಗ್ಗೆ ಮಾತನಾಡಿದರೆ ಸರಿ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಬಳ್ಳಾರಿ ಬಾಣಂತಿಯರ ಸಾವಿನ ಪ್ರಕರಣ ತನಿಖೆ ನಡೆಯುತ್ತಿದೆ. ಯಾರು ತಪ್ಪಿತಸ್ಥರೆಂದು ತಿಳಿಯಲಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ.
ನೋಡಿ, ಅದೆಲ್ಲ ಬೇಡ. ಅದಕ್ಕೆ ಅವ್ರೇನು ಹೇಳಿದ್ರು, ಅದಕ್ಕೆ ನಾವು ಹೇಳೋದು, ನಾವು ಅದಕ್ಕೆ ಹೇಳೋದು ಅದು ಅವಶ್ಯಕತೆ ಇಲ್ಲ.
ಸರ್, ಈಗ ಸರ್,
ತನಿಖೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಈಗಾಗಲೇ ವರದಿ ಕೊಟ್ಟಿದೆ, ಅದ್ರ ಮೇಲೆ ಮತ್ತೆ ಇನ್ನೂ ತನಿಖೆ ಆಗ್ಬೇಕು.
ಅದರಲ್ಲಿ ಒಬ್ರು ಆಗಿದೆ ಅಂತ ಹೇಳ್ತಾರೆ, ಒಬ್ರು ಇಲ್ಲ ಅಂತ ಹೇಳ್ತಾರೆ.
ಅದು ಮುಗಿದು ಅದು
ಅದರಲ್ಲಿ
ನೀವು ಅದನ್ನ ಸಿದ್ದರಾಮಯ್ಯ ಅವ್ರಿಗೆ ಕೇಳಬೇಕು, ಅಧ್ಯಕ್ಷ ಕೇಳಬೇಕು. ಈಗ ನಾ ಸತೀಶ್ ಜಾರಕಿಹೊಳಿ ಕೇಳಿ ನಾ ಏನು ಹೇಳೋದು? ಪಾರ್ಟಿನೂ ಅಲ್ಲ, ಅದಕ್ಕೆ ಅದರಲ್ಲಿ ಭಾಗಿದಾರಲ್ಲ. ಸಿದ್ದರಾಮಯ್ಯ ಅವ್ರಿಗೆ ಕೇಳಿ ಅಥವಾ ನಮ್ಮ ಅಧ್ಯಕ್ಷ ಕೇಳಿ, ಅವರಿಂದ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ಅಲ್ಲ, ಪರಮೇಶ್ವರ್
ಹೇಳೋದಲ್ಲ, ಅದನ್ನ ಕೇಳಿದ್ರೆ ಅವ್ರನ್ನೇ ಕೇಳಿ, ಯಾಕೆ ಕೇಳಿದ್ರು, ಹಿಂಗೆ ಯಾಕೆ ಕೇಳಿದ್ರಿ, ಏನು ಹತ್ರ ಅರ್ಥ ಅಂತ ಕೇಳಿದ್ರೆ ಅವರು ಅದಕ್ಕೆ ಸ್ಪಷ್ಟವಾದ ನಿಮ್ಗೆ ಉತ್ತರ ಸಿಗ್ಬೋದು.
ಅಲ್ಲ, ಪಾರ್ಟಿ ಒಳಗಡೆ ಎಲ್ಲರೂ
ನೀವು ಕೂಡ ಸಿಎಂ ರೇಸಲ್ಲಿ ಇದ್ರಿ.
ಸ್ವಾಭಾವಿಕ, ಒಂದು ಪಕ್ಷ, ಒಂದು ಮನೆ, ಒಂದು ಕುಟುಂಬ ಅಂದ್ರೆ ಇದೆಲ್ಲ ಘರ್ಷಣೆ ಎಲ್ಲ ಇದ್ದಿದ್ದೇ ಇರ್ತದೆ, ಸ್ವಾಭಾವಿಕ. ಇದರಲ್ಲಿ ಏನು ಪ್ರಶ್ನೆ ಇಲ್ಲ.
ಸತೀಶ್ ಜಾರಕಿಹೊಳಿ ಇದಾರ.
ನೋಡಿ, ಈಗಾಗಲೇ ಹೇಳಿದ್ದೀವಿ, ಸಾಕಷ್ಟು ಸಾರಿ ಹೇಳಿದ್ದೀವಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲದ ವಿಷಯ ಅದು. ನಾವೇನಿದ್ರು ಮಂತ್ರಿ ಆಗಿದ್ದೀವಿ, ಮಂತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಈಗ ಮುಖ್ಯಮಂತ್ರಿ ಅಧ್ಯಕ್ಷ ಚರ್ಚೆ ಅನಾವಶ್ಯಕ ಈ ಹಂತದಲ್ಲಿ.
ಅಲ್ಲ, ನಿಮ್ಮ ಬೆಂಬಲ ಸಿಎಂಗೆ ಅಥವಾ DKಶಿ ಅವ್ರಿಗೆ?
ಅದು ನಮ್ದು ಹೈಕಮಾಂಡಿಗೆ, ಹೈಕಮಾಂಡಿಗೆ ನಮ್ಮ ಬೆಂಬಲ ಅಷ್ಟೇ. ಮತ್ತೆ ಅಲ್ಲಿಗೆ ಬರ್ತಿದ್ದು ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ನಾವು ಪಾರ್ಟಿ ಅಲ್ಲ. ನೀವು ಪಾರ್ಟಿ ಇಲ್ದಾರ ಪಾರ್ಟಿ ಕೇಳಿದ್ರೆ ನಮ್ಗೆ ಕಷ್ಟ. ಈಗ CM ಅವರೇ ಅದಕ್ಕೆ ಉತ್ತರ ಕೊಡಬೇಕು. ಅವ್ರು ಕೊಟ್ಟರೆ ಅದಕ್ಕೆ ಒಂದು ಬೆಲೆ ಇರ್ತದೆ. ನಾವು ಹೇಳೋದ್ರಿಂದ ನಮ್ಗೆ ಯಾವುದೇ ವಿಷಯ ಗೊತ್ತಿಲ್ಲದೆ ಹೇಳಿದ್ರೆ ಗೊಂದಲ ಆಗುತ್ತೆ. ಅದ್ರ ಬಗ್ಗೆ ಎನ್ಕ್ವೈರಿ ನಡೀತಾ ಇದೆ, ಎನ್ಕ್ವೈರಿ ನಡೀತಾ ನಡೀಲಿ.
ಪಿ ರಾಜೀವ್ ಅವರು ಹೇಳಿದ್ರು.
ಅದು ಬಂದ್ಮೇಲೆ ಯಾರು ತಪ್ಪಿಸ್ತಾರ, ಕೆಳಗಿನವರ, ಡಾಕ್ಟರ್ಗಳ, ಅಧಿಕಾರಿಗಳ, ಮತ್ತೆ ಯಾರು ಇದ್ದಾರೆ ಬರಲಿ, ಬಂದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಆರೋಗ್ಯ.